Pramod Muthalik ಅವರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. pramod muthalik, ಇವತ್ತು ಉಡುಪಿಯಲ್ಲಿ ಪೇಜಾವರ ಶ್ರೀಗಳನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ರು. ಜುಲೈ 2ನೇ ತಾರೀಕು ನಾವು ರಾಜ್ಯದಾದ್ಯಂತ ಪ್ರತಿಭಟನೆ ಮಾಡ್ತೀವಿ ಅನ್ನುವಂಥ ಮಾತನ್ನ ಹೇಳಿದ್ರು. ಈ ಎಲ್ಲ ಪ್ರತಿಭಟನೆ ಇರೋದು ಪೇಜಾವರ ಶ್ರೀಗಳ ವಿರುದ್ಧ. ಯಾಕೆ ಅಂದರೆ ಅವರು ಮಠದಲ್ಲಿ ಇಫ್ತಿಯಾರ್ ಕೂಟವನ್ನು ಮಾಡಿದ್ರು, ನಮಾಜ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರು ಅನ್ನುವಂತಹ ಕಾರಣಕ್ಕಾಗಿ. ಹುಬ್ಬಳ್ಳಿಯಿಂದ ಸಮೀರ್ ಆಚಾರ್ಯ ಅವರು ಕೂಡ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಸಮೀರ್ ಆಚಾರ್ಯ ಅವರ ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ತಮ್ಮನ್ನು ಮಾತಾಡಿಸೋದಕ್ಕಿಂತ ಮುಂಚೆ ಇನ್ನೊಂದ್ಸಲ pejavara shree, ಇನ್ನೊಂದ್ಸಲ pramod muthalik ಅವರ ಹತ್ರ ನಾನು ಹೋಗ್ತಾ ಇದ್ದೀನಿ. pramod muthalik ಅವರೇ, ಪೇಜಾವರ ಶ್ರೀಗಳನ್ನ ಎಂಥ ಧರ್ಮ ಸಂಕಟಕ್ಕೆ ಸಿಲುಕಿಸಿದ್ರಿ ನೀವು ಇವತ್ತು? ಒಂದು ಕಡೆ ನೀವು ಅವರನ್ನ ಖಂಡಿಸ್ತೀರಿ, ಇನ್ನೊಂದು ಕಡೆ ಕೋಮು ಸೌಹಾರ್ದ ವೇದಿಕೆಯವರು ಕೂಡ ಅದನ್ನ ಸಂಶಯದಿಂದ ನೋಡ್ತಾರೆ. ಒಟ್ಟಾರೆ ಪೇಜಾವರ ಶ್ರೀಗಳ ಇಫ್ತಿಯಾರ್ ಕೂಟದ ಉದ್ದೇಶನೇ ಕೋಮು ಸೌಹಾರ್ದ ಆಗಿತ್ತು. ನೀವು ಒಂದು ರೀತಿಯಲ್ಲಿ ಅವ್ರನ್ನ ಧರ್ಮ ಸಂಕಟಕ್ಕೆ ಸಿಲುಕಿಸ್ಬಿಟ್ರಿ ಇವತ್ತು.
ನೋಡಿ, ಸೌಹಾರ್ದ ಅನ್ನುವಂತಹದ್ದು ನಾನು ಈಗಾಗಲೇ ಹೇಳಿದ್ದೀನಿ, ಒನ್ ಸೈಡ್ ಆಗ್ತಾ ಇದೆ. ಮತ್ತು ಇವತ್ತು ಪೂಜ್ಯ ಪೇಜಾವರ
ಅದಕ್ಕೆ ಉತ್ತರ ಕೊಟ್ಟಾಗಿದೆ, ಅದಕ್ಕೆ raheem uchila ಅವರು ಉತ್ತರ ಕೊಟ್ಟಾಗಿದೆ, raheem uchila ಅವರು ಅದಕ್ಕೆ ಉತ್ತರ ಕೊಟ್ಟಾಗಿದೆ.
ಸ್ವಾಮೀಜಿಯವರು
Come to the next point sir.
ಐದನೇ ಬಾರಿ ಪರ್ಯಾಯ ಇದು, ಐದನೇ ಬಾರಿಯ ಪರ್ಯಾಯ, 4 ಬಾರಿ ಪರ್ಯಾಯದಲ್ಲಿ ಈ ರೀತಿ ಕಾರ್ಯಕ್ರಮಗಳನ್ನು ಮಾಡಿಲ್ಲ. ಈಗ ಕಾರ್ಯಕ್ರಮವನ್ನ ಯಾಕೆ ಮಾಡುವಂತ ಉದ್ದೇಶ?
ಯಾಕೊಂದು ಹೊಸ ಕೆಲಸ ಶುರು ಮಾಡಬಾರ್ದು? ಯಾಕೊಂದು ಹೊಸ ಕೆಲಸ ಶುರು ಮಾಡಬಾರ್ದು?
ನಾನು ಹೇಳೋದು ಇಲ್ಲ, ನಾನು ಹೇಳೋದು ಹೊರಗಡೆ ಮಾಡ್ಲಿ, ಆವರಣದ ಒಳಗಡೆಗೆ ಗೋಭಕ್ಷಕರನ್ನ, ಗೋಹಂತಕರನ್ನ ಇವತ್ತು ಮಾಡಿದ ತಪ್ಪು ಸಂದೇಶ ಹೋಗುತ್ತೆ. ನಮ್ಮಂತ ಹಿಂದೂ ಸಂಘಟಕರನ್ನ ಹೋರಾಟ ಮಾಡುವಂತವರಿಗೆ ನೈತಿಕತೆ ಕುಸಿಯುತ್ತೆ.
ಸರ್, ಇದಕ್ಕೆ ನನ್ನ ವಿರೋಧ ಇದೆ ನೋಡಿ. ಆಗದಿಂದ ಅವರು ಹೇಳ್ತಾ ಇದ್ದಾರೆ ಗೋ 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 ಗೋ.
ಇವತ್ತು ಹಿಂದೂ ಸ್ವಾಮೀಜಿ ಅವರು, ಸೊ ಹಿಂದೂ ಸ್ವಾಮೀಜಿ ಅವರು ಈ ರೀತಿಯ ತಪ್ಪು ಸಂದೇಶದ ಮೂಲಕ ಇವತ್ತು ಆಗ್ತಾ ಇರುವಂತ ಅನಾಹುತಕ್ಕೆ ನಾವು ಉತ್ತರ ಕೊಡ್ಬೇಕಾಗತ್ತೆ. ಸೊ ಈ ಹಿನ್ನೆಲೆಯಲ್ಲಿ ನಾವು ಪೂಜ್ಯ ಪೇಜಾವರ ಸ್ವಾಮೀಜಿಯವರ ವಿರೋಧ ಅಲ್ಲ, ಪೂಜ್ಯ ಪೇಜಾವರ ಸ್ವಾಮೀಜಿಯವರ ಆ ವಿಚಾರಕ್ಕೆ, ಆ ಘಟನೆಗೆ ಮಾತ್ರ ವಿರೋಧಿಗಳಿದ್ದೀವಿ ಅಂತ ಅನ್ನುವಂಥದ್ದು ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ.
ಮುತಾಲಿಕ್ ಅವರೇ,
Point taken, point taken. Pramod Muthalik ಅವರೇ, ತಾವು ಮೂರು ವಿಷಯಗಳನ್ನ ಎತ್ತಿದ್ರಿ.
ಅಲ್ಲ ಸರ್, ಆಗದಿಂದ ಅವರು ಹೇಳ್ತಾ ಇದ್ದಾರೆ ಗೋಮಾಂಸ ಭಕ್ಷಕರು ಗೋಮಾಂಸ ಭಕ್ಷಕರು ಅಂತ ಹೇಳಿದ್ರೆ ಬರೀ ಮುಸಲ್ಮಾನರು ಮಾತ್ರನ ಗೋಮಾಂಸ ಭಕ್ಷಕರು ಸರ್?
ಒಂದೇ ನಿಮಿಷ, ಒಂದೇ ನಿಮಿಷ ರಹೀಮ್ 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 ನಾನು ಬರ್ತೀನಿ. ರಹೀಮ್ ರಹೀಮ್ ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ. ನಮ್ಮ ವೀಕ್ಷಕರಿಗೆ ಕನ್ಫ್ಯೂಷನ್ ಆಗೋದು ಬೇಡ. pramod muthalik ಅವರು ಇವತ್ತು ಮೂರು ವಿಷಯಗಳನ್ನ ಎತ್ತುತ್ತಾರೆ.
ಇಲ್ಲ ನೋಡಿ,
ಮೊಟ್ಟ ಮೊದಲನೇದಾಗಿ ಸೌಹಾರ್ದತೆ ಅನ್ನೋದು ಎರಡೂ ಕಡೆಯಿಂದ ಬರಲಿ, ಹಿಂದೂಗಳಿಂದನೂ ಬರಲಿ ಮುಸ್ಲಿಮರಿಂದನೂ ಬರಲಿ ಅನ್ನುವಂಥದ್ದನ್ನ.
ಅದಕ್ಕೆ ಉತ್ತರ ಕೊಟ್ಟಿದ್ದೀನಿ
ಅದಕ್ಕೆ raheem uchila ಅವರು ಉತ್ತರ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲೇ ಇರುವಂಥ ಅನೇಕ ಮುಸ್ಲಿಂ ಪ್ರಾರ್ಥನಾ ಮಂದಿರಗಳಲ್ಲಿ ಹೇಗೆ ಹಿಂದೂಗಳು ಕೂಡ ಪ್ರಾರ್ಥನೆಯಲ್ಲಿ ಭಾಗಿಯಾಗ್ತಾರೆ ಅನ್ನೋದರ ಮೂಲಕ ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ಎರಡನೇದಾಗಿ, ಗೋ ರಕ್ಷಣೆ ಮಾಡಿದಂಥ, ಗೋವನ್ನ ಪ್ರೀತಿಸಿದಂಥ ಶ್ರೀಕೃಷ್ಣನ ಮಠದಲ್ಲಿ ಗೋವು ಭಕ್ಷಕರಿಗೆ ಯಾಕೆ ನೀವು ನಮಾಜ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರಿ ಅನ್ನುವಂಥದ್ದು ಪ್ರಶ್ನೆ ಆಗಿತ್ತು. Rahim Uchila, any answer for that?
Sir. ಇದಕ್ಕೆ ಸರ್, ನಾನು ಒಂದು ಹೇಳ್ತೇನೆ, ಅವರು ಆವಾಗದಿಂದ ಹೇಳ್ತಾ ಇದ್ದೇನೆ ಗೋಮಾಂಸ ಭಕ್ಷಕರು ಭಕ್ಷಕರು ಅಂತೇಳಿ. ಬರೀ ಮುಸಲ್ಮಾನರು ಮಾತ್ರ ಗೋಮಾಂಸ ಭಕ್ಷಕರು ಅನ್ನುವ ರೀತಿಯಲ್ಲಿ ಅವರು ಹೇಳ್ತಾ ಇದ್ದಾರೆ. ನಾವು ಒಂದು ವೇಳೆ ಗೋಮಾಂಸ ಭಕ್ಷಕರಾಗಿದ್ರೆ ಮಠದ ಒಳಗೆ ಹೋಗಿಲ್ಲ, ಅಲ್ಲಿ ಇಫ್ತಾರ್ ಮಾಡಲಿಲ್ಲ. ನಾವು ಹೊರಭಾಗದಲ್ಲಿ, ನಾವು ಆ ಛತ್ರದಲ್ಲಿ ನಾವು ಮಾಡಿರತಕ್ಕಂಥದ್ದು. ಇವತ್ತು ಗೋಮಾಂಸ ಮಾಡತಕ್ಕಂಥವರು ಏನಿದ್ದಾರೆ, ಒಳಗೆ ಕೃಷ್ಣ ಮಠಕ್ಕೆ ಹೋಗಿ ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅದನ್ನು ಅವರು ನಿಲ್ಲಿಸ್ಲಿ. ಇವರು ಒಂದೇ ಹೇಳಬೇಕು, ಮುಸಲ್ಮಾನರು ಬರಬಾರ್ದು ಅಂತ ಹೇಳಿ.
pramod muthalik ಅವರೇ, pramod muthalik ಅವರೇ,
ಆದ್ರೆ ಗೋಮಾಂಸ
ನೋಡಿ,
ಅಲ್ಲ
ಭಕ್ಷಕರು ಅಂತ ಹೇಳಿ
ಅಂತವ್ರು
ಒಂದೇ ನಿಮಿಷ, ಒಂದೇ ನಿಮಿಷ.
ಬರೀ
ಯಾರಾದ್ರೂ
pramod muthalik ಅವರೇ, ಗೋ ಭಕ್ಷಣೆ ಮಾಡುವಂತ
ಮುಸಲ್ಮಾನರನ್ನ ಅವರು ಟಾರ್ಗೆಟ್ ಮಾಡುವಂತದ್ದು ಸರಿಯಲ್ಲ. ಗೋಮಾಂಸ ಸೇವಿಸದೆ ಕೂಡ ನೂರಾರು ಮುಸಲ್ಮಾನರು ಬದುಕ್ತಾ ಇದ್ದಾರೆ.
ಯಾವುದೇ ಹಿಂದೂಗಳು ಕೂಡ ಗೋಮಾಂಸ ತಿನ್ನುವಂತವರು ಕೂಡ ನಾವು ವಿರೋಧ ಮಾಡ್ತೀವಿ.
ಗೋವಿಗೂ ಮುಸಲ್ಮಾನರಿಗೂ ಯಾವ ಸಂಬಂಧಗಳು ಇಲ್ಲ. ಅದನ್ನು ಧಾರ್ಮಿಕ ಮಹತ್ವ
ಎಸ್ ಎಸ್ raheem
ನಿನ್ನೆ ನಡೆದಂತ
ಕಲ್ಪಿಸತಕ್ಕಂಥದ್ದು ಬೇಡ.
uchila ಅವರು ಉತ್ತರ ಕೊಡ್ತಾರೆ.
ಮೈಸೂರಿನಲ್ಲಿ
ಅಲ್ಲಿರತಕ್ಕಂಥ ಬಹಳಷ್ಟು ಮುಸಲ್ಮಾನರು ಹಿಂದೂ
raheem uchila ಅವರೇ,
ಇವತ್ತು
ಬಾಂಧವರಿಗೆ ಗೌರವ ಕೊಟ್ಟು ಸ್ವತಃ ಗೋಮಾಂಸನೆಯನ್ನು ನಿಲ್ಲಿಸ್ತಾ ಇದ್ದಾರೆ ತಿನ್ನುವವರು.
raheem uchila ಅವರೇ ಉತ್ತರ ಕೊಡ್ತಾರೆ. ಒಂದೇ ನಿಮಿಷ, ಒಂದೇ ನಿಮಿಷ.
ಕರಾವಳಿ ಭಾಗದ ಯಾವ ಮದುವೆಗಳಲ್ಲಿ ಕೂಡ ಗೋಮಾಂಸ ಭಕ್ಷಣೆ ಇಲ್ಲ, ನೆನಪಿಟ್ಟುಕೊಳ್ಳಿ.
raheem uchila ಅವರೇ, pramod muthalik ಅದಕ್ಕೆ ಉತ್ತರ ಕೊಡ್ತಾರೆ. pramod muthalik ಅವರು ಉತ್ತರ ಕೊಡ್ತಾರೆ. pramod muthalik ಅವರು ಉತ್ತರ ಕೊಡ್ತಾರೆ. ಎಸ್ pramod muthalik ಅವರೇ,
ನೋಡಿ, ಹಿಂದೂ ಇರ್ಲಿ, ಮುಸ್ಲಿಂ ಇರ್ಲಿ, ಕ್ರಿಶ್ಚಿಯನ್ ಇರ್ಲಿ, ಗೋಭಕ್ಷಣೆ ಗೋ ಹತ್ಯೆ ಮಾಡುವಂತವ್ರು ಪ್ರತಿಯೊಬ್ಬರನ್ನು ನಾವು ವಿರೋಧ ಮಾಡ್ತೀವಿ, ಖಂಡಿಸ್ತೀವಿ, ಇದನ್ನ ತಡೆಯುವಂತ ಪ್ರಕ್ರಿಯೆಯನ್ನ ಮಾಡ್ತೀವಿ. ಇದು ಒಂದು. ಇನ್ನು ಎರಡನೇದು, ನಿನ್ನೆ ನಡೆದಂತ
ಹಾಗಾದ್ರೆ ಒಂದು ಓಪನ್ ಸ್ಟೇಟ್ಮೆಂಟ್ ಕೊಟ್ಬಿಡಿ. pramod muthalik ಅವರೇ, pramod muthalik ಅವರೇ, ಒಂದೇ ನಿಮಿಷ, ಒಂದೇ ನಿಮಿಷ.
ಹಾಗಾದ್ರೆ ಅಲ್ಲಿ ಹೋಗುವವರು ಮುಸಲ್ಮಾನರಲ್ಲ,
ಘಟನೆ ಕೂಡ ನಾನು
ರಹೀಮ್
ಮುಸಲ್ಮಾನರ ಹೆಸರಲ್ಲಿ ಬಹಳಷ್ಟು ಮಂದಿ
ಖಂಡಿಸ್ತೇನೆ, ವಿರೋಧ
ಒಂದು ನಿಮಿಷ, ರಹೀಮ್ ಒಂದು ನಿಮಿಷ,
ಗೋವನ್ನು ತಿಂತಾರೆ.
ಹಲೋ, ಒಂದು ನಿಮಿಷ
ರಹೀಮ್ ಅವರೇ ಒಂದೇ ನಿಮಿಷ. ಹಾಗಾದ್ರೆ pramod muthalik ಅವರೇ, ಇವತ್ತು ಸುವರ್ಣ ನ್ಯೂಸ್ ಸ್ಟುಡಿಯೋದಲ್ಲಿ ಒಂದು ಓಪನ್ ಸ್ಟೇಟ್ಮೆಂಟ್ ಮಾಡ್ಬಿಡಿ. ಗೋ ಭಕ್ಷಣೆ ಮಾಡುವಂಥ ಯಾವ ಜಾತಿಯವರಿಗೂ ಕೂಡ ಶ್ರೀಕೃಷ್ಣನ ಮಠದಲ್ಲಿ ಪ್ರವೇಶ ಕೊಡಬಾರ್ದು ಅಂತ ಒಂದು ಓಪನ್ ಸ್ಟೇಟ್ಮೆಂಟ್ ಮಾಡ್ಬಿಡಿ.
ಸರಿ,
ಇಲ್ಲಿ ನೋಡಿ, ಸಂವಿಧಾನ 48ನೇ ವಿಧಿ ಏನ್ ಹೇಳುತ್ತೆ ಅಂತಂದ್ರೆ, ಇಲ್ಲ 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 ಇಲ್ಲ, ನಾನು ಹೇಳೋದು, ನಾನು ಒಂದ್
No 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 sir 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 sir, ಇಲ್ಲ ಇಲ್ಲ ಇಲ್ಲ, ದಯವಿಟ್ಟು ದಯವಿಟ್ಟು.
ನೀವು ಹೇಳಿ Sir,
ನಿಮಿಷ.
It was a pointed question, give
ತಿನ್ನುವ ಮುಸಲ್ಮಾನರು ಬಂದದ್ದಕ್ಕೆ
1964ರ section
a pointed answer.
ವಿರೋಧನ, ಗೋಮಾಂಸ ವೀಕ್ಷಣೆ ಮಾಡುವವರು ಬಂದದ್ದಕ್ಕೆ ವಿರೋಧನ?
ಅಡಿಯಲ್ಲಿ ಇವತ್ತು
ನಿಮ್ಮ
ಒಂದೇ ನಿಮಿಷ
ಕಾನೂನಿದೆ.
ಸ್ಪಷ್ಟನೆಯನ್ನ ನೀವು ಕೊಡಿ.
ಆ ಕಾನೂನು ಏನ್ ಹೇಳುತ್ತೆ?
ರಹೀಮ್, ರಹೀಮ್ ನಾನು ಕೇಳ್ತಾ ಇದ್ದೀನಿ, ರಹೀಮ್ ಅವರೇ ನಾನು ಕೇಳ್ತಾ ಇದ್ದೀನಿ, pramod muthalik ಅವರೇ, pramod muthalik ಅವರೇ,
ಎಷ್ಟು ಕಾನೂನು ಮಾಡಿದ್ರೆ ಗೋ ಹತ್ಯೆ ನಿಷೇಧ ಕಾನೂನು ಯಾಕೆ ಜಾರಿ ಮಾಡಿದ್ರು? ಸೊ ಗೋ ಹತ್ಯೆ ಕಾನೂನು ನಿಷೇಧವನ್ನ ಜಾರಿ ಮಾಡಿದ ಉದ್ದೇಶನೇ ಪಶುವಿನ ರಕ್ಷಣೆ, ಗೋವಿನ ರಕ್ಷಣೆ ಅಂತ ಅನ್ನುವಂಥದ್ದು. ಕೃಷಿ
pramod muthalik ಅವರೇ, ನಿಮ್ಮ
ಅಲ್ಲಿ ಪವಿತ್ರತೆಯನ್ನ ಕಾಪಾಡಿಕೊಂಡು
ಪ್ರಧಾನವಾದಂತಹ ದೇಶ.
pramod muthalik ಅವರೇ, ನಿಮ್ಮ ವಾದಕ್ಕೆ ಸಂವಿಧಾನ ನೋ ನೋ ನೋ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ.
ಹೋಗುವ ಒಬ್ಬನೇ ಒಬ್ಬ ಮುಸಲ್ಮಾನ ಗೋಭಕ್ಷಣೆ ಮಾಡದೆ ಹೋಗಿದ್ದಾನೆ ಸ್ವಾಮಿ, ಉಪವಾಸ ಹಿಡಿದು ಹೋಗಿದ್ದಾನೆ.
ನಿಮ್ಮ ಮೇಲೆ ವಾಗ್ದಾಳಿ ಆದಂತಹ ಸಂದರ್ಭದಲ್ಲಿ ನೀವು ಸಂವಿಧಾನವನ್ನು ಎದುರುಗಡೆ ಇಟ್ಕೊಂಡು ನಿಮ್ಮನ್ನು ನೀವು ರಕ್ಷಿಸಿಕೊಳ್ಳುವ ಪ್ರಯತ್ನ ಮಾಡಬೇಡಿ. ನನ್ನ ಪ್ರಶ್ನೆ ನೇರವಾಗಿತ್ತು pramod muthalik ಅವರೇ, ಗೋಮಾಂಸ ತಿನ್ನುವ ಯಾವ ಜಾತಿಯವರನ್ನೂ ಕೂಡ ಕೃಷ್ಣನ ಮಠದಲ್ಲಿ ಒಳಗಡೆ ಬಿಟ್ಕೊಳ್ಬಾರ್ದು ಅಂತ ಒಂದು ಸ್ಟೇಟ್ಮೆಂಟ್ ಮಾಡ್ತೀರಾ ನೀವು ಇವತ್ತು?
ನಿಶ್ಚಿತವಾಗಿ ನಾನು ಹೇಳ್ತೀನಿ, ಯಾರೇ ಗೋಮಾಂಸವನ್ನು ತಿನ್ನುವಂಥವರಿದ್ದಾರೆ ಅವರು ಮಠದ ಒಳಗಡೆಗೆ ಪ್ರವೇಶ ಕೊಡಬಾರ್ದು ಸ್ವಾಮೀಜಿಗಳು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೇನೆ.
ಸರ್,
ಎಸ್ ಸಮೀರ್ ಆಚಾರ್ಯ ಅವರು ಒಪ್ಕೊಳ್ತೀರಾ ನೀವು?
ಒಂದು ನಿಮಿಷ. ಇಲ್ಲ, ನಾನು ಒಪ್ಕೊಳ್ಳೋದಿಲ್ಲ. ಮೊಟ್ಟ ಮೊದ್ಲೇಕ ನನಗ ಸಿಟ್ಟು ಬರ್ಲಿ ಅಲ್ಲ, ಒಂದೇ ಒಂದು ನಿಮಿಷ ನಾನು ಹೇಳಲಿಕ್ಕತ್ತ ಮಾತಿನ ಕಡೆ ದಯವಿಟ್ಟು ಎಲ್ಲರೂ ಲಕ್ಷ್ಯ ಕೊಡ್ರಿ. ಏನು ಅಂತಂದ್ರೆ, pramod muthalik ಅವ್ರಿಗೆ ನಾನು ಡೈರೆಕ್ಟ್ ಆಗಿ ಕೇಳ್ತಾ ಇದ್ದೀನಿ, ಪೇಜಾವರ ಶ್ರೀಗಳು ಕರೆದು ಅವ್ರ ಮಂತ್ರಾಕ್ಷತೆ ಕೊಟ್ಟು ವೆಜಿಟೇರಿಯನ್ ಊಟವನ್ನು ಅವರಿಗೆ ಬಡಿಸಿ ಇನ್ ಮ್ಯಾಲಿಂದ ನೀವು ಗೋ ಭಕ್ಷಣೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ ಅಂತ ಅನ್ನೋ ರೀತಿ ಒಳಗ ಇಫ್ತಿಯಾರ್ ಕೂಟವನ್ನು ಏರ್ಪಡಿಸಿದ್ರೆ ಇವತ್ತಿನ ದಿವಸ KS ಭಗವಾನ್ ಅಂತ ಗುಂಪು ಅವರು ಗೋಭಕ್ಷಣೆಯನ್ನ ಮಾಡೇನ ಅದನ್ನ ಎಲ್ಲಾ ವಿರೋಧವನ್ನ ಸೆಲೆಬ್ರೇಟ್ ಮಾಡಿದ್ರು. ಅವಾಗ pramod muthalik ಅವರು ಎಲ್ಲಿದ್ರು ಅದನ್ನ ನಾನು ಕೇಳ್ತಾ ಇದ್ದೀನಿ. ಒಬ್ಬ ಪೇಜಾವರ ಶ್ರೀಗಳು ಆದರ್ಶ ವ್ಯಕ್ತಿತ್ವ ಅಂತ ಅನ್ನೋದಕ್ಕಿಂತ ದೈವ ಅಂತ ಅನ್ನೋದನ್ನ ನಾವು ಇಟ್ಕೊಂಡು ಹೊರಟಾಗ, ಸೊ ಅಷ್ಟು ದೊಡ್ಡ ದೈವ ಇವತ್ತಿನ
ದಯವಿಟ್ಟು
ಸಮೀರಾಚಾರ್ಯ, ಭಗವಾನ್ ಅವರನ್ನ ನಾವು ವಿರೋಧ ಮಾಡಿದ್ದು ಬಹಳಷ್ಟು ಸಲ ವಿರೋಧ ಮಾಡಿದ್ದೇವೆ ನಾವು.
ದಿವಸ ಒಂದು ಹೆಜ್ಜೆ ಮುಂದಿಟ್ಟು ನಮಾಜ್ ಅಂದ್ರೆ ಏನ್ರಿ? ನಮಾಜ್ ಅಂದ್ರೆ ಏನು?
ಒಂದೇ ನಿಮಿಷ
ನಮಾಜ್ is nothing but
ಈಗಲ್ಲ, ಯಾವ
pramod muthalik ಅವರೇ,
possess called think and facts.
ಈ ಗೋಮಾಂಸ ತಿಂದಂತ ಸಮಯದಲ್ಲಿ
ಪೂಜಾ ಅಂತಂದ್ರೆ ಏನು? Think and facts.
pramod muthalik ಅವರೇ, ವಾದವನ್ನು ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ ತಾವು.
ನಾನು ಬಹಳ ಸ್ಪಷ್ಟವಾಗಿ ವಿರೋಧ ಮಾಡಿದ್ದೇನೆ.
ಇಲ್ಲಿ ನೋಡ್ರಿ, ನಾನು ಹೇಳಿದ್ದು ಮುಂದೆ
pramod muthalik ಅವರೇ,
ಸಮೀರಾಚಾರ್ಯ, ನೀವು
ಅವ್ರು
ವಾದವನ್ನು ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ ತಾವು.
ಇವತ್ತು ಇದನ್ನ ಹೇಳಿ, ಇವತ್ತು ಕೃಷ್ಣನ ಕೃಷ್ಣ ಮಠದಲ್ಲಿ Krishna ಇವತ್ತು ಗೋಪಾಲಕ, ಆ ಗೋಪಾಲಕನ ಇದರಲ್ಲಿ ನೀವು ಇವತ್ತು ಗೋಹಂತಕರನ್ನ ಗೋಭಕ್ಷಕರನ್ನ ಪ್ರವೇಶ ಮಾಡುವಂತದ್ದು ಎಷ್ಟು ಒಪ್ಪಿಗೆ ಇದೆ ನಿಮ್ದು ಸಮೀರಾಚಾರ್ಯ?
KS ಭಗವಾನ್ ಅವರ ವಿರುದ್ಧ ಅವರು ಒಂದು ಮಾತನ್ನು ಮಾತಾಡ್ಲಿಲ್ಲ. ಆಗಳಿಂದ ನಾನು ಪ್ರತಿಯೊಂದು ಚರ್ಚೆಯನ್ನು ನೋಡ್ತಾ ಇದ್ದೀನಿ, TV9 ನೋಡ್ತಾ ಇದ್ದೀನಿ, ಪಬ್ಲಿಕ್ ಟಿವಿ ನೋಡ್ತಾ ಇದ್ದೀನಿ, ಸುವರ್ಣದಲ್ಲಿ ನಾನು ಈಗ ಬಂದು ಕೂತಿದ್ದೇನೆ. pramod muthalik ಅವರು ಇದಕ್ಕೆ ನೀವು ಕರೆ, ನೀವು ಬೇಕಿದ್ರೆ ನೀವು ಹೋಗಿ ಅಲ್ಲಿ ಹೋಗಿ ನೀವು ಹೊಡೆದಾಡ್ರಿ, ನಾವು ಬಂದು ನಿಂದಿರ್ತೇವೆ, ಕೋಮು
ನೀವು ಉತ್ತರ ಕೊಡಿ ಇದಕ್ಕೆ.
No
ಸೌಹಾರ್ದತೆ ಅವರು ಮಾತಾಡ್ಲಿಕತ್ತಾರ, ಮತ್ತೊಬ್ರು ಮಾತಾಡ್ಲಿಕತ್ತಾರ, ಮುಗಿದೊಬ್ರು ಮಾತಾಡ್ಲಿಕತ್ತಾರ, ಎಲ್ಲಾರ ಮಾತು ನಾವು ಕೇಳಲಿಕತ್ತೇನೆ.
ಸರ್, ನೀವು ಆ ಮಾತು ಹೇಳಿದ್ರೆ ನನಗೂ ಅರ್ಥದೆ. ನಾನು ಗೋಹಂತಕ ಅಲ್ಲ ಸರ್, ನಾನು ಗೋಹಂತಕ ಅಲ್ಲ.
ಆಗಳಿಂದ ಎಲ್ಲಾರು ಪೇಜಾವರ ಶ್ರೀಗಳ
ನೀವು
pramod
ಒಂದು ಈ ಒಂದು
ಹೋದವರನ್ನು ಗೋಹಂತಕ
muthalik ಅವರೇ,
ವಿಚಾರದಲ್ಲಿ ನೀವು ಎಲ್ಲರೂ ಹೊರಗೋಗ್ಲಿಕತ್ತೀರಿ.
ಅಂತ ಹೇಳಿದ್ರೆ ಬಹುಸಂಖ್ಯಾತರನ್ನ ನಾನು ಗೌರವಿಸಿದವ, ನಾನು ಪ್ರೀತಿಸಿದವ, ನಾನು ಕೂಡ ಹಿಂದುತ್ವವಾದಿಗಳ ಜೊತೆಯಲ್ಲಿದ್ದೇನೆ,
ಆದ್ರೆ ಪೇಜಾವರ ಶ್ರೀಗಳ ವಿರುದ್ಧವಾಗಿ ಹೋಗ್ತಿರ್ಬೇಕಾದ್ರೆ ನಾನು ಒಂದೇ ಒಂದು ಮಾತು ಹೇಳ್ತೇನೆ ನಿಮಗ. ಪೇಜಾವರ ಶ್ರೀಗಳು ಮಾಡಿದ್ದೇನು
ರಹೀಂ ಒಂದು
ಹಿಂದೂ ಸಮುದಾಯದ
ಅಂತಂದ್ರೆ,
ನಿಮಿಷ, ರಹೀಂ ಒಂದು ನಿಮಿಷ,
ಜೊತೆಯಲ್ಲಿದ್ದೇನೆ.
ಯಾರ್ಯಾರು ಭಕ್ಷಣ ಮಾಡ್ತಾ ಇರ್ತಾರೆ ಅವರನ್ನ ಕರೆದು ನೀವು ಮಾಡಿ
ನೀವು ಗೋಹಂತಕರನ್ನ ನಮ್ಗೆ ನೀವು ಹೇಳ್ತಾ ಇದ್ದೀರಾ,
ರಹೀಂ ಒಂದು ನಿಮಿಷ,
ತೋರಿಸ್ರಪ್ಪ ಅಂತ ಹೇಳಿ
ಸರಿಯಲ್ಲ
ರಹೀಂ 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 ರಹೀಂ,
ಅವರಿಗೆ
ತೆಗೆದುಕೊಳ್ಬೇಕು ನೀವು ಆ
ದಯವಿಟ್ಟು ಒಬ್ಬರಾದ್ಮೇಲೆ ಒಬ್ರು ಮಾತಾಡಿ, ದಯವಿಟ್ಟು ಒಬ್ಬರಾದ್ಮೇಲೆ ಒಬ್ರು ಮಾತಾಡಿ.
ಮಂತ್ರಾಕ್ಷತೆಯನ್ನು ಕೊಟ್ಟು ಇನ್ನು ಮುಂದೆ ನೀವು ಬದಲಾಗಬೇಕು ಅಂತನ್ನುವ ಮಾತನ್ನ
ಎಸ್ ಸಮೀರ್ ಆಚಾರ್ಯ, ನಿಮ್ಮ ಮಾತು ಮುಗಿಸಿ.
ಅಲ್ಲ, ನಾನ್ ಮಾತಾಡೋದನ್ನ ದಯವಿಟ್ಟು ಒಂದ್ ಸ್ವಲ್ಪ ಶಾಂತ ರೀತಿಯಿಂದ ಕೇಳ್ರಿ. ಯಾಕಂತಂದ್ರೆ ಇದು ಎಲ್ಲಾ ಜನರು ನೋಡ್ತಾ ಇದ್ದಾರೆ, ಎಲ್ರಿಗೂ ಒಂದು ತಪ್ಪು ಕಲ್ಪನೆ ಹುಟ್ಟಿದೆ. ಆ ತಪ್ಪು ಕಲ್ಪನೆಯನ್ನು ದೂರ ಮಾಡ್ಲಿಕ್ಕೋಸ್ಕರವಾಗಿ ಸುವರ್ಣ ವಾಹಿನಿ ಅದ್ಭುತವಾದಂತಹ ವೇದಿಕೆ ಕಲ್ಪಿಸಿಕೊಟ್ಟಿದೆ. ಒಬ್ಬೊಬ್ಬರೇ ಮಾತಾಡೋಣಂತ ಮಾತಾಡಿ ಈ ಪರ ಏನು ಒಂದು ಉದ್ಭವವಾಗಿದ್ದ ಸಮಸ್ಯೆ ಅದಕ್ಕೆ ಸರಿಯಾದಂತ ಪರಿಹಾರವನ್ನು ಹುಡ್ಕೊಳ್ಳುವಂತ pramod muthalik ಅವರು ಆಗಳಿಂದ ಹೇಳಿಕತ್ತಾರೆ, ಅವರಿಗೆ ಪೇಜಾವರ ಶ್ರೀಗಳ ವಿರುದ್ಧ ಯಾವುದೇ ರೀತಿಯಾದಂತಹ ಕಾರ್ಯಕ್ರಮವನ್ನು ಮಾಡುವುದಿಲ್ಲ, ಕಿಂತು ಅವರ ಈ ಒಂದು ವಿಚಾರಧಾರೆಗೆ ವಿರುದ್ಧವಾಗಿ ಅವ್ರು ಮಾಡ್ತೇನೆ ಅಂತಾರೆ. ಸರಿ, ನಾನು ಇದನ್ನು ಒಪ್ಕೋತೀನಿ. ಅವ್ರ ವಿಚಾರಧಾರೆಗೆ ಅವ್ರವ್ರ ವಿಚಾರಧಾರೆ ಅಭಿವ್ಯಕ್ತಿ ಅವ್ರವ್ರಿಗೆ ಇರ್ತದೆ, ಅವ್ರು ಅವಶ್ಯವಾಗಿ ಇದನ್ನು ಮಾಡ್ಲಿ. ಆದ್ರೆ ನೀವು ಪೇಜಾವರ ಶ್ರೀಗಳಿಗೆ ಹೋಗಿ ಪ್ರತ್ಯೇಕವಾಗಿ ಭೇಟಿಯಾಗಿ ಇಲ್ಲ ಮತ್ತೆ ನೀವು ಹಿಂಗೆ ಯಾಕೆ ಮಾಡ್ಕೊಡ್ರಿ ಅಂತ ನೀವು ಕೇಳ್ರಿ, ಇದು ಕರೆಕ್ಟ್ ಅದ, ನಾವು ಒಪ್ತೇನೆ. ಆದ್ರೆ ರಾಜ್ಯಾದ್ಯಂತ ನಾನು ಪ್ರತಿಭಟನೆ ಮಾಡ್ತೇನೆ ಇದ್ರ ಸಂಬಂಧ ಅಂತ ತಪ್ಪು. ನೀವು ಖರೇ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಿದ್ರಿ ಅಂತಂತಂದ್ರೆ KS ಭಗವಾನ್ ಅವ್ರು ಮಾಡ್ಯಾರ, ಅವ್ರ ಸಂಬಂಧ ಮಾಡ್ರಿ ನೋಡೋಣಂತ. ಒಬ್ಬರ ಇದ್ರ ಬಗ್ಗೆ ನೀವು ಮಾತಾಡ್ಲಿಕತ್ತೀರಿ, ಯಾರು ಮಾತಾಡ್ಲಿಕತ್ತಿಲ್ಲ. ಪೇಜಾವರ ಶ್ರೀಗಳ ಜೊತೆ ಇಷ್ಟೆಲ್ಲ ಅವ್ರು ಮಾಡ್ರಿ. 87 ವರ್ಷ ಬಾಬ್ರಿ ಮಸೀದಿ ಇನ್ಸಿಡೆಂಟ್ ತಗೊಳ್ರಿ, ಅಥವಾ ಯಾವುದೇ ಒಂದು ಇನ್ಸಿಡೆಂಟ್ ನೀವು ತಗೊಂಡಾಗ್ಲೂ ಸುದ್ದಾನು ಯಾವುದು ಸರಿ ಇದೆ ಅಲ್ಲಿ ಒಬ್ಬ ಯತಿ ನಿಂತ್ಕೊಳ್ತಾನ್ರಿ, ಯಾವ್ದು ಸರಿ ಇದೆ ಅಲ್ಲಿ ಒಬ್ಬ ಮೌಲ್ವಿ ನಿಂತ್ಕೊಳ್ತಾನೆ, ಯಾವ್ದು ಸರಿ ಇರ್ತದೆ ಅಲ್ಲಿ ಒಬ್ಬ ಫಾದರ್ ನಿಂತ್ಕೊಳ್ತಾನೆ. ಮನುಷ್ಯ ಒಂದು ದೊಡ್ಡ ಸಮಾಜದಲ್ಲಿದ್ದಾಗ ತಿಳುವಳಿಕೆಯಿಂದ ಬದುಕಬೇಕು. ಒಂದು ಕಡೆ ತಿಳುವಳಿಕೆ ಆಗ್ತಾ ಇದೆ ಅಂತ ಅನ್ನೋದು pramod muthalik ಅವರ ಹೇಳಿಕೆ, ಇದನ್ನ ನಾನು ಒಪ್ಕೋತೇನೆ, ಇಲ್ಲ ಅಂತಿಲ್ಲ. ಯಾಕಂದ್ರೆ ನಾನು ಒಬ್ಬ ಹಿಂದಿನ ಜನವಾರ ಹಾಕೊಂಡೇನೆ, ನಾನು ಎರಡು ತುತ್ತು ಚಿತ್ರಾವತಿ ಇಟ್ಟನೆ ದೇವರನ್ನ ನೆನೆಸನೆ ನಾನು ಊಟ ಮಾಡ್ತೇನೆ. ಹಿಂಗಿರ್ತಿರ್ಬೇಕಾದ್ರೆ ನಮಗೆ ಎಲ್ಲಾರ ಋಣನೂ ಅದ. ನಾವು ಎಲ್ಲದಕ್ಕೂ ಕೂಡ ಹಿಂಸಾಚಾರವೇ ಉತ್ತರ ಅಂತ ಹೇಳಿ ಅನ್ಕೊಂಡು ಹೊರಟಿ ಅಂತಂದ್ರೆ ಅದು ಸಾಧ್ಯ ಇಲ್ಲ. ಪೇಜಾವರ ಶ್ರೀಗಳು ಪ್ರೀತಿಯಿಂದ ಅದನ್ನ ಮಾಡಿ ತೋರಿಸ್ಲಿಕ್ಕೆ ಅಂತ ಹೇಳಿ ಬಯಸಾರ.
ಎಸ್ ಎಸ್ raheem uchila ಅವರು ರಿಯಾಕ್ಟ್ ಮಾಡ್ತಾ ಇದ್ರು, ಒಂದೇ ನಿಮಿಷ.
ಇದಕ್ಕೆ ನಾವು ಚಪ್ಪಾಳೆ ತಟ್ಟಬೇಕ್ರಿ.
ಎಸ್ ಎಸ್ ಸಮೀರ್ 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 ಬರ್ತೀನಿ ನಾನು, ಸಮೀರ್ ಆಚಾರ್ಯ ಅವ್ರು ಬರ್ತೀನಿ.
ನನ್ನ ಹ್ಯಾಟ್ಸ್ ಆಫ್ ಅದ ಇದಕ್ಕ, ಹ್ಯಾಟ್ಸ್ ಆಫ್ ಅದ ಇದಕ್ಕ.
raheem uchila ಅವ್ರು ರಿಯಾಕ್ಟ್ ಮಾಡ್ತಾ ಇದ್ರು, ಗೋ ಹಂತಕರು ಅಂದಿದ್ದಕ್ಕೆ ತಾವು ಬೇಜಾರು ಮಾಡ್ಕೊಂಡ್ರಿ ಸರ್, ಯಾಕೆ?
ಸರ್, ಯಾಕಂತ ಹೇಳಿದ್ರೆ ಇವರು ಮಾತು ಮಾತಿಗೆ ಅಲ್ಲಿ ಬಂದವರನ್ನ ಗೋಹಂತಕರು, ನಾವೆಲ್ಲಿ ಗೋಹಂತಕ ಮಾಡಿದ್ದೇವೆ ಸರ್? ನಾವು ಗೋವನ್ನ ಗೌರವಿಸಿದವರು, ಹಿಂದೂಗಳ ಶ್ರದ್ಧೆಯನ್ನ ಗೌರವಿಸಿದವರು, ಅವರ ಭಾವನೆಗಳನ್ನು ಗೌರವಿಸಿದವರು. ಇಲ್ಲಿ ಬಹಳಷ್ಟು ಮಂದಿ ಮುಸಲ್ಮಾನರು ಹಿಂದೂಗಳ ಗೌರವ ಇಟ್ಕೊಂಡು ನಾನು ಗೋ ಸಮ್ಮೇಳನಕ್ಕೆ ಕೂಡ ಮೊನ್ನೆ ಹೋಗಿ ಬಂದಿದ್ದೇನೆ. ನಾನು ಅವರನ್ನ ಗೌರವಿಸತಕ್ಕಂಥ ವ್ಯಕ್ತಿ. ನೀವು ಗೋಹಂತಕರಂತೇಳಿ ಬಂದವರನ್ನು ಕರಿಬೇಡಿ. ಸ್ವಾಮೀಜಿಗಳನ್ನು ಆಯ್ಕೆ ಮಾಡಿಕೊಂಡು ಕಂದಿದ್ದಾರೆ. ಹಿಂದೂ ಬಾಂಧವರನ್ನ ಗೌರವಿಸತಕ್ಕಂಥದ್ದು, ಅವರ ಭಾವನೆಗಳನ್ನು ಅರ್ಥ ಮಾಡತಕ್ಕಂಥವರನ್ನು ಅವರು ಕರೆದಿದ್ದಾರೆ. ನೀವು ಅವರಿಗೆ ಅವಮಾನ ಮಾಡಬೇಡಿ. ನೀವು ಅಥವಾ ಹೇಳಿ, ಇನ್ನು ಮುಂದಕ್ಕೆ ಮಠಾಧೀಶರು ಕರೆಯುವ ಕಾರ್ಯಕ್ರಮಕ್ಕೆ ನಾವು ಹೋಗುದು ಬೇಡವಾ? ಒಂದು ವೇಳೆ ನಾವು ಹೋಗದೇ ಇದ್ದಿದ್ರೆ ಇವರು ಏನು ಅಪವಾದ ಹಾಕ್ತಾ ಇದ್ರು? ಸ್ವಾಮೀಜಿಗಳು ಒಳ್ಳೆ ನಡೆಯನ್ನ ಮಾಡಿದ್ರು, ಮುಸಲ್ಮಾನರು ಇದನ್ನು ತಿರಸ್ಕರಿಸಿದ್ರು ಅಂತೇಳಿ ಇವರೇ ಬೀದಿಗೆ ಇಳಿತಾ ಇದ್ರು. ಕೈ ಮುಗಿದು ಕೇಳ್ತಾ ಇದ್ದೇನೆ, ಸ್ವಾಮೀಜಿ ಅವರಿಗೆ ಒಂದು ಅಪಕೀರ್ತಿಯನ್ನು ನೀವು ತರಬೇಡಿ. ನಾನು ಮುಸಲ್ಮಾನಾಗಿ ಕೇಳ್ತಾ ಇದ್ದೇನೆ, ಪೇಜಾವರ ಶ್ರೀಗಳು ಯಾವತ್ತೂ ಕೂಡ ಒಂದು ಧರ್ಮಕ್ಕೆ ಸೀಮಿತವಾದವರಲ್ಲ. ಅವರ ಸಂದೇಶ ಇಡೀ ಜಗತ್ತಿನ ಎಲ್ಲರಿಗೂ ಸೀಮಿತವಾದಂತಹ ಸಂದೇಶ. ದಯವಿಟ್ಟು ನಿಮಗೆ ನೋವಾಗಿದ್ರೆ ನಾನು ಬೇಕಾದ್ರೆ ವಿಷಾದಿಸ್ತಾ ಇದ್ದೇನೆ, ದಯವಿಟ್ಟು ಸ್ವಾಮೀಜಿಗಳಿಗೆ ನೋವನ್ನು ಕೊಡಬೇಡಿ.
ರಹೀಮ್ ಅವರೇ, ನಾ ಹೇಳೋದು ಹಾಗಾದ್ರೆ ನೀವೊಬ್ಬ
ಒಬ್ಬ ಮುಸಲ್ಮಾನಾಗಿ ನಾನು ಕೇಳ್ತಾ
ಅಲ್ಲ, ಒಂದ್ ನಿಮಿಷ
ಮುಸ್ಲಿಮರಾಗಿ ಇವತ್ತು ಮಸೀದಿ
ಇದ್ದೀನಿ, ಈ ಸೌಹಾರ್ದತೆ ಅವರ
pramod muthalik ಅವರೇ,
ಒಳಗಡೆಗೆ
ಅರೀರಿ ಅಂತ ನಾನು
pramod muthalik
ನೋಡ್ರಿ,
ಗಣೇಶನ ಪೂಜೆ
ಅವರೇ,
ಒಂದ್ ನಿಮಿಷ, ಒಂದೇ ನಿಮಿಷ,
ಮಾಡಿ ಒಂದು ಸೌಹಾರ್ದತೆ ತೋರಿಸಿ ನೋಡೋಣ.
ಒಂದ್ ನಿಮಿಷ ಒಂದ್ ನಿಮಿಷ, ಸಮೀರ್ ಆಚಾರ್ಯ ಅವ್ರು ಬರ್ತೀನಿ ನಾನು.
ಹಾಗಾದ್ರೆ
ಹನುಮಕ್ಕನವರ ಒಂದೇ ನಿಮಿಷ, ಒಂದೇ ನಿಮಿಷ.
ಅಲ್ಲ ಅಲ್ಲ, ಒಂದ್ ನಿಮಿಷ, ಸಮೀರ್ ಆಚಾರ್ಯ ಬರ್ತೀನಿ. pramod muthalik ಅವರೇ, ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ.
ಇಲ್ಲಿ ನೋಡ್ರಿ sir,
pramod muthalik ಅವರೇ, ರಾಜ್ಯದ ಜನ ಇದು ಏನು ನೋಡಬೇಕಾಗಿ ಬಂತು? ರಾಜ್ಯದ ಜನ ಇದು ಏನು ನೋಡಬೇಕಾದಂಥ ಪರಿಸ್ಥಿತಿ?
ನೋಡಿ, ಇಲ್ಲಿ ನೋಡಿ, ನಾನು ಹೇಳೋದು,
ಒಂದೇ ನಿಮಿಷ, ನನ್ನ ಪ್ರಶ್ನೆ ಕೇಳಿಸ್ಕೊಳ್ಳಿ, ನನ್ನ ಪ್ರಶ್ನೆ ಕೇಳಿಸ್ಕೊಳ್ಳಿ, ನನ್ನ ಪ್ರಶ್ನೆ ಕೇಳಿಸ್ಕೊಳ್ಳಿ ಸರ್, ನನ್ನ ಪ್ರಶ್ನೆ ಕೇಳಿಸ್ಕೊಳ್ಳಿ, ದಯವಿಟ್ಟು ದಯವಿಟ್ಟು ಶಾಂತರಾಗಿ ನನ್ನ ಪ್ರಶ್ನೆ ಕೇಳಿಸ್ಕೊಳ್ಳಿ. ಇದು ಅಲ್ಲ ಒಂದೇ sir, KL Ashok sir, ಒಂದೇ ನಿಮಿಷ, ನೋ ನೋ ನೋ, ಒಂದೇ ನಿಮಿಷ, ಒಂದೇ ನಿಮಿಷ ಸರ್, ನಾನು ಬರ್ತೀನಿ.
ಅಜಿತ್ ಅವರೇ, ನೀವು ಪೇಜಾವರ ಶ್ರೀಗಳನ್ನ ಇಲ್ಲ, ನೀವು ನಮ್ಗೆ ಅವಕಾಶ ಇಲ್ಲ.
ಅಲ್ಲ ಒಂದೇ ನಿಮಿಷ, ಬರ್ತೀನಿ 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 ಸರ್, KL Ashok ಅವರೇ ಬಂದೆ ನಿಮಿಷ.
ನೀವು ಪೇಜಾವರ ಶ್ರೀಗಳು ಮಾಡಿದ್ದು ಪಕ್ಕ ಕೋಮು ಸೌಹಾರ್ದ ಅಂತ ನಿಮ್ದು ಒಂದೇ ನಿಲುವಾದ್ರೆ ನಮ್ಮದು ಪ್ರಶ್ನೆ.
Sir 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 sir, KL Ashok ಅವರೇ, KL Ashok ಅವರೇ ಬರ್ತೀನಿ ನಾನು, ಒಂದೇ ನಿಮಿಷ ಬರ್ತೀನಿ. pramod muthalik ಅವರೇ, ರಾಜ್ಯದ ಜನ ಇದೇನು ನೋಡಬೇಕಾದಂಥ ಸನ್ನಿವೇಶ ತಂದಿಟ್ರಿ. ಪೇಜಾವರ ಶ್ರೀಗಳನ್ನ ದಯವಿಟ್ಟು ಗೌರವಿಸಿ ಅಂತ ನಿಮಗೆ ಬುದ್ಧಿ ಹೇಳ್ತಾ ಇರುವಂಥವರು raheem uchila ಮತ್ತು muhammad umar. ಪೇಜಾವರ ಶ್ರೀಗಳನ್ನ ಗೌರವಿಸಿ ಅಂತ ನಿಮಗೆ ಬುದ್ಧಿ ಹೇಳ್ತಾ ಇರುವಂಥವರು. ಇದೇನು ಪರಿಸ್ಥಿತಿ ನಿಮಗೆ ನೀವೇ ತಂದುಕೊಂಡ್ರಿ? ಇದೇನು ಪರಿಸ್ಥಿತಿಯನ್ನ ನೋಡುವ ಸ್ಥಿತಿಯನ್ನ ರಾಜ್ಯಕ್ಕೆ ತಂದಿಟ್ರಿ ನೀವು?
ಇಲ್ಲಿ ನೋಡಿ, ಅವರು ಬುದ್ಧಿ ಹೇಳೋ ಅವಶ್ಯಕತೆ ಇಲ್ಲ. ಇವತ್ತು ಅವರನ್ನ ಸಮರ್ಥನೆ ಮಾಡ್ಕೊಳ್ತಾ ಇದಾರ. ನಾನು ಅವರಿಬ್ಬರಿಗೂ ಹೇಳ್ತೀನಿ, ಹಾಗಾದ್ರೆ ನಿಮ್ಮ ಮಸೀದಿ ಒಳಗಡೆಗೆ ಮುಂದೆ ಬರುವಂತಹ ಗಣೇಶ ಚೌತಿಯನ್ನ, ಗಣಪತಿಯನ್ನ ಒಂದು ದಿನ ಎಲ್ಲಾ ಮಸೀದಿಗಳಲ್ಲಿ ಇಟ್ಟು ಪೂಜೆ ಮಾಡಿ ಸೌಹಾರ್ದತೆಯನ್ನು ತೋರಿಸ್ತಾ.
ಇಲ್ಲ, ಮನವಿ ಮಾಡಿದ್ದು, ಬುದ್ಧಿ ಹೇಳಲಿಲ್ಲ ತಮಗೆ, ಮನವಿ ಮಾಡಿದ್ದು, ಮನವಿ ಮನವಿ.
ಇವತ್ತು ಇದರ ಸಂಬಂಧಪಟ್ಟಾಗ ಮಾತನಾಡುದಿಲ್ಲ. ಅವ್ರು ಹೇಳೋರು ಬರೇ ಪೇಜಾವರ ಸ್ವಾಮೀಜಿಯವರ ಗೌರವ, ಪೇಜಾವರ ಸ್ವಾಮೀಜಿಯವರ ಬಗ್ಗೆ ಹೇಳ್ತಾರೆ. ಇಲ್ಲಿವರೆಗೆ ಪೇಜಾವರ ಸ್ವಾಮೀಜಿಯವರ ಬಗ್ಗೆ ಗೌರವ ಅಥವಾ ಅವ್ರಿಗೆ ಯಾವುದೇ ರೀತಿಯ ಆಧಾರ ಆದ್ರೆ, ಕುರುಬ ಸಮಾಜದವರು ಇವತ್ತು ಕನ್ನಡ ಪೀಠದ ಸಂಬಂಧಪಟ್ಟಾಗಿ ಹೋರಾಟ ಮಾಡಿದಂತ ಸಮಯದಲ್ಲಿ pramod muthalik, ನಾನು 35 ಕುರುಬ ಸಮಾಜದ ಅಧ್ಯಕ್ಷರನ್ನ ಕರ್ಕೊಂಡು ಹೋಗಿ ಪೇಜಾವರ ಸ್ವಾಮೀಜಿಯವರೇ ಕೂತ್ಕೊಂಡು ಇವತ್ತು ನಾವು ಕಾರ್ಯವನ್ನು ಮಾಡಿದ್ದೀವಿ.
pramod muthalik ಅವರೇ, ಮಸೀದಿಯಲ್ಲಿ ಗಣೇಶನ ವಿಗ್ರಹ ಇಟ್ಟು ಪೂಜೆ ಮಾಡ್ರಿ ಅಂತ ತಾವು ಹೇಳ್ತೀರಿ, ಮಸೀದಿಯಲ್ಲಿ ಗಣೇಶನ ವಿಗ್ರಹ ಇಟ್ಟು ಪೂಜೆ ಮಾಡಬೇಕು ಅಂತ ತಾವು ಹೇಳ್ತೀರಿ.
ಆ ಸಮಯದಲ್ಲಿ ಎಲ್ಲಿದ್ರು ಇವರು ರಹೀಮ್ ಅಥವಾ ಇವರು ಇಬ್ರು ಎಲ್ಲಿದ್ರು?
ಕೋಮು ಸೌಹಾರ್ದದ ವಿಷಯದಲ್ಲಿ ಆ ಕಡೆಯಿಂದ ಒಂದು ಹೆಜ್ಜೆ ಮುಂದೆ ಬಂದಿದೆ, ಈ ಕಡೆ ಒಂದು ಹೆಜ್ಜೆ ಮುಂದೆ ಬಂದಿದೆ ಅನ್ನೋದನ್ನ ನೀವು ನೋಡ್ತಾ ಇಲ್ಲ. ನಾಳೆ ಒಂದು ವೇಳೆ ಪೇಜಾವರ ಶ್ರೀಗಳಿಗೆ ಮುಸ್ಲಿಂ ಸಮುದಾಯವನ್ನ ಗೌರವಿಸುವ ನಿಜವಾದ ಉದ್ದೇಶ ಇದ್ರೆ ಕೃಷ್ಣ ಮಠದ ಗರ್ಭಗುಡಿಯಲ್ಲಿ ಒಳಗಡೆ ಪ್ರವೇಶ ಕೊಡ್ಲಿ ಅಂತ ಯಾರಾದರೂ ವಾದ ಮಾಡಿದ್ರೆ ಅದನ್ನು ತಾವು ಒಪ್ಕೊಳ್ತೀರಾ?
ಇಲ್ಲ, ನಾವು ಹೇಳುದು ಇವತ್ತು ಪೂಜ್ಯ ಪೇಜಾವರ ಸ್ವಾಮೀಜಿಯವರಿಗೆ ನಿಜವಾಗಿಯೂ ಸೌಹಾರ್ದ ಅಂತ ಅನ್ನುವಂಥದ್ದಿದ್ರೆ ಕುರಾನ್ ಇಟ್ಟು ಇವತ್ತ ನಾವು ಗೋಭಕ್ಷಣೆಯನ್ನ ನಿಲ್ಲಿಸ್ತೀವಿ, ಗೋಹತ್ಯೆಯನ್ನ ನಿಲ್ಲಿಸ್ತೀವಿ ಅಂತ ಅನ್ನುವಂಥದ್ದು ಎಲ್ಲರ ಎದುರುಗಡೆಗೆ ಬಂದು ಹೇಳಬೇಕಾಗಿತ್ತು, ಹೇಳಬಹುದಾಗಿತ್ತಲ್ಲ. ಅಥವಾ ಮುಸ್ಲಿಮರೇ ಅದನ್ನ ಹೇಳ್ಬಹುದಾಗಿತ್ತು. ಇವತ್ತು ನೀವು ಹಾಕೊಟ್ಟಂತಹ ಪಾಠ ಬಹಳ ಅತ್ಯಂತ ಉತ್ತಮವಾಗಿದೆ. ನಾವು ಇವತ್ತಿನಿಂದ ಇಲ್ಲಿ ಭಾಗವಹಿಸಿದವರು ನಾವು ಗೋಹತ್ಯೆಯನ್ನು ಮಾಡೋದಿಲ್ಲ, ಗೋಭಕ್ಷಣೆಯನ್ನು ಮಾಡೋದಿಲ್ಲ ಅಂತ ಅನ್ನುವಂಥದ್ದು ಹೇಳ್ಬೋದಾಗಿತ್ತಲ್ಲ.
ಅಲ್ಲ ಅಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ. raheem uchila ಅವರು ಅಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ ಸರ್.
ವ್ಯವಸ್ಥಿತವಾಗಿ
pramod muthalik ಅವರೇ, raheem uchila ಅವರು ನೇರ ಸಂಪರ್ಕದಲ್ಲಿ ಇದ್ರು.
ಒಂದು ನಿಮಿಷ
ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಹಿಂದೂ ಧರ್ಮಕ್ಕೆ ಗೌರವಿಸುವಂಥ ನಾವು ಗೋಹಂತಕರಲ್ಲ, ಮುಸ್ಲಿಂ ಸಮುದಾಯದ ಆಯ್ಕೆ ಮಾಡಿದ ಜನರನ್ನ ಪೇಜಾವರ ಶ್ರೀಗಳು ಕರೆದಿದ್ರು ಅನ್ನುವಂಥ ಮಾತನ್ನ ಬಹಳ ಸ್ಪಷ್ಟವಾಗಿ raheem uchila ಅವರು ಹೇಳಿದ್ರು. raheem uchila ಅವರೇ, ಕೇಳಿಸ್ಕೊಳ್ತಾ ಇದ್ದೀರಿ ನನ್ನ ಮಾತನ್ನ?
ಸರ್, ಒಂದು ನಿಮಿಷ,
ಏನು ಆಯ್ಕೆ ಅಂದ್ರೆ ಯಾವ ರೀತಿ ಆಯ್ಕೆ, ಏನದು? ಅವ್ರು ಯಾರು ಗೋಭಕ್ಷಕರಲ್ಲ ಅಂತನ್ನುವಂಥದ್ದ? ಅಥವಾ ಏನು ಆಯ್ಕೆ?
raheem uchila ಅವ್ರ ಮಾತಿನ ಅರ್ಥ ಅದೇ ಆಗಿತ್ತು ಸರ್.
ಆಯ್ಕೆ ಅಂದ್ರೆ ಏನು? ಯಾವ ಆಯ್ಕೆ ಏನು ಮಾನದಂಡ ಏನು ಅಂದ್ರೆ ಯಾವ ಮಾನದಂಡದ ಹಿನ್ನೆಲೆಯಲ್ಲಿ ಅವರು ಆಯ್ಕೆ ಮಾಡಿದ್ದಾರೆ?
ಒಂದೇ ನಿಮಿಷ,
ಎಸ್, muhammad umar ಅವರೇ.
ಸರ್, ಈಗ pramod muthalik ಅವರು ಪ್ರಪ್ರಥಮ ಬಾರಿಗೆ ಸಂವಿಧಾನದ ಬಗ್ಗೆ ಮಾತಾಡಿದ್ರು.
ಒಂದೇ ನಿಮಿಷ ಸರ್,
ಇದೇ ಸಂವಿಧಾನದಲ್ಲಿ ಪ್ರತಿಯೊಬ್ಬ ಜನಾಂಗದವರು, ಪ್ರಜೆಗಳು ತಮ್ಮ ಆಹಾರ ವಿಚಾರಗಳು, ಆಹಾರ ಜೀವನ ಕ್ರಮ ಎಲ್ಲನೂ ಹೇಗೆ ಮಾಡಬೇಕು, ರಕ್ಷಣೆ ಮಾಡಬೇಕು ಅಂತ ಸಂವಿಧಾನದಲ್ಲಿದೆ.
ಇಲ್ಲ ಇಲ್ಲ, ಆಹಾರದ ಹಕ್ಕಿಗೆ ನಾವು ಹೋಗ್ತಾ ಇಲ್ಲ muhammad umar ಅವರೇ, ಆಹಾರದ ಹಕ್ಕಿಗೆ ನಾವು ಹೋಗ್ತಾ ಇಲ್ಲ.
ದನದ ಗೋಮಾಂಸ ತಿನ್ನೋರ್ನ ಗೋಭಕ್ಷಕರು, ಗೋ ಹಂತಕರು ಅಂತ ಕರೆಯೋ ಅಧಿಕಾರ pramod muthalik ಅವ್ರಿಗಿಲ್ಲ.
ಒಂದೇ ನಿಮಿಷ, ಒಂದೇ ನಿಮಿಷ. No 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 no, ಇಲ್ಲ ಇಲ್ಲ ಇಲ್ಲ, ವಿಷಯಾಂತರ ಆಗುತ್ತೆ. muhammad umar ಅವರೇ, muhammad umar ಅವರೇ,
ಸಂವಿಧಾನ ಕೊಟ್ಟಿರೋ ಹಕ್ಕನ್ನು ವಿರುದ್ಧವಾಗಿ ಮಾಡೋಂಥ ಹಕ್ಕು ಅವ್ರಿಗಿಲ್ಲ.
ಒಂದೇ ನಿಮಿಷ,
ಅವ್ರಿಗೆ
ಅಲ್ಲಲ್ಲ, muhammad umar ಅವರೇ,
ಒಂದೇ ನಿಮಿಷ ಸರ್, ಒಂದೇ ನಿಮಿಷ, ಒಂದೇ
ಈ
ವಿಷಯಾಂತರ ಆಗುತ್ತೆ,
ನಿಮಿಷ,
ಸಂವಿಧಾನದ ಬಗ್ಗೆ
ವಿಷಯಾಂತರ ಆಗುತ್ತೆ,
ಒಂದೇ ನಿಮಿಷ, ದಯವಿಟ್ಟು
ಮಾತಾಡಿದ್ದಾರೆ ಅವರು.
ವಿಷಯಾಂತರ ಆಗುತ್ತೆ.
ಅವಕಾಶ ಕೊಡ್ರಿ.
ಸಂವಿಧಾನದಲ್ಲಿ ಪ್ರತಿಯೊಬ್ಬರ ಮಾನವ
muhammad umar ಅವರೇ, ಒಂದೇ ನಿಮಿಷ,
ಒಂದು ನಿಮಿಷ,
ರಕ್ಷಣೆ, ಜೀವನ ಕ್ರಮ,
ಒಂದೇ ನಿಮಿಷ, ನಾನು ಹೇಳೋದು ಕೇಳಿ, ನಾನು ಹೇಳೋದು ಕೇಳಿ
ಇಲ್ಲ ಇಲ್ಲ, ಒಂದು ನಿಮಿಷ,
ಅವರ ಊಟ ಭಕ್ಷಣೆ ಎಲ್ಲನೂ ಸಂವಿಧಾನದಲ್ಲಿ ಇದೆ.
ಸರ್ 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 sir,
ಈ
ಒಂದೇ ನಿಮಿಷ
muhammad Umar ಅವರೇ, muhammad umar ಅವರೇ, ನಾವೀಗ ಆಹಾರದ ಹಕ್ಕಿಗೆ
ಗೋಭಕ್ಷಣೆ ಮಾಡ್ತಂತ ಇವರೇನು ನೋಡ್ಕೊಂಡು ಬಂದಿಲ್ಲ. ಯುನಾನಿ ಮಸಾಲೆ ಕೂತ್ಕೊಂಡು
ಒಂದೇ ನಿಮಿಷ
ಹೋಗೋದು ಬೇಡ, ಅದು ಇನ್ನೊಂದು ಡಿಬೇಟ್.
ಗೋಭಕ್ಷಕರು, ಗೋ ಹಂತಕರು ಅಂತ ಹೇಳ್ತಾರೆ, ತಪ್ಪು. ಇವರು ಖಂಡಿಸ್ತೀನಿ ನಾನು ಅದನ್ನು, ಅವ್ರು ಹೇಳ್ಬಾರ್ದು ಆ ಥರ.
ನೋ ನೋ, muhammad umar ಅವರೇ, muhammad umar ಅವರೇ,
sir,
ಮತ್ತೆ India
muhammad umar ಅವರೇ,
sir.
beef exporting country India number 1 ಆಗಿದೆ. ಅದನ್ನ ನಿಲ್ಸಕ್ಕೆ ಹೇಳಿ ಫಸ್ಟು.
muhammad umar ಅವರೇ, muhammad umar ಅವರೇ, muhammad umar ಅವರೇ.
ಮುಸ್ಲಿಮ್ರು ಯಾರು ಅಲ್ಲಿ ಖರೀದಿ ಮಾಡ್ತಾ ಇಲ್ಲ. ಒಂದು ಸೌಹಾರ್ದತೆ ಏನಿದೆ.